ಮತ್ತೊಮ್ಮೆ ಈಗ ಒಂದು ವೇಳೆ ವಿಜಯಲಕ್ಷ್ಮಿ ಅವರಿಗೆ ಇಂತಹ ಚಾಟಿಂಗ್ಗಳು ಬಂದು ಇಡೀ ಟೀಮ್ ಅದರ ವಿರುದ್ಧ ನಿಂತಿದ್ದರೆ ಅದಕ್ಕೊಂದು ಅರ್ಥ ಆದರೂ ಇರುತ್ತೆ. ಹೆಂಡತಿಗೆ ಚಾಟಿಂಗ್ ಬಂತು, ಈ ಥರ ಕೆಟ್ಟ ಮೆಸೇಜ್ ಕಳಿಸಿದ ಅರ್ಥ ಇರುತ್ತೆ. ಯಾಕಂದರೆ ಮನುಷ್ಯ ಸಂಘಜೀವಿ, ನಾವೊಂದು ಸಿಸ್ಟಮ್ ಮಾಡ್ಕೊಂಡಿದ್ದೀವಿ ಸಮಾಜದಲ್ಲಿ. ಆದರೆ pavithra gowda ಜೊತೆ darshan ಅದೇನು ನೈತಿಕ ಸಂಬಂಧನ? ಅದು ಕೂಡ ಅನೈತಿಕ ಸಂಬಂಧನೇ. ನೈತಿಕ ಸಂಬಂಧ ಅಂದ್ರೇನು? ನೀವು ಮದುವೆ ಆಗಿದ್ದರೆ ಮಾತ್ರ ನೈತಿಕ ಸಂಬಂಧ, ಅದು ಅನೈತಿಕ ಸಂಬಂಧನೇ. ಈ ಥರ ಅನೈತಿಕ ಸಂಬಂಧ ಇದೆ ಅನ್ನೋ ಕಾರಣಕ್ಕಾಗಿಯೇ ರೇಣುಕಾಸ್ವಾಮಿ ಕೂಡ ಚಾಟಿಂಗ್ ಮಾಡಿದ್ದು ಅಲ್ವಾ? ರೇಣುಕಾಸ್ವಾಮಿ ಚಾಟಿಂಗ್ ಮಾಡಿ darshan ಪ್ರೇಯಸಿಗೆ ಅವನ ಕ್ಷೇತ್ರ ದರ್ಶನ ಮಾಡಿಸಿದ್ದು. ಇನ್ನು ನರಪೆತ್ಲ ರೀತಿ ಇದ್ದ ರೇಣುಕಾಸ್ವಾಮಿ ಮೇಲೆ ರಾಕ್ಷಸನಂತಿದ್ದ ಈ ಗ್ಯಾಂಗ್ಗಳು ಯಾವ ರೀತಿ ಕ್ರೌರ್ಯವನ್ನು ಮಾಡ್ತು. ಡೆವಿಲ್ ಕ್ರೌರ್ಯ ಎಂಥವರನ್ನು ಕೂಡ ನಡುಕ ಹುಟ್ಟಿಸುತ್ತೆ. ಒಂದೊಂದು ಹೊಡೆತ ನರಕಲೋಕಕ್ಕೆ ಹೋಗಿ ಬಂದಂತಿತ್ತು. ಮೃಗದಂತೆ ಎರಗಿದ್ದ darshan ಅಟ್ಟಹಾಸದ ಮತ್ತಷ್ಟು ಸುದ್ದಿ, ಯಾವ ರೀತಿ ಎರಗಿದ್ರು ಈತನ ಮೇಲೆ ಅನ್ನೋದನ್ನು. ಇದರ ಜೊತೆಗೆ ಪ್ರತಿಯೊಬ್ಬರು ಹೇಳ್ತಾ ಇರೋದೇನಪ್ಪ ಅಂತಂದರೆ, ಆಯಿತು ಅವನು ಮಾಡಿದ, ಆದರೂ ಸ್ಟಾರ್ ಇದ್ದೀರಿ, ಕರೆಸಿದಿರಿ, ನಾಲ್ಕು ಬಾರಿಸಿದಿರಿ, ಆಮೇಲೆ ಹೊಡೆದು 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 ಹಿಂಗೆಲ್ಲ ಹೊಡೆದು ಸಾಯಿಸೋದಾ ಪ್ರಶ್ನೆ ಬಂದು ಅಲ್ಲಿಗೆ ನಿಂತಿದೆ. ಹಾಗಾಗಿ ಇವರೇ ಮರ್ಡರರ್, ಕೊಲೆಗಾರ. ಹಾಗಾಗಿ ಎಲ್ಲರೂ ನಾಳೆ ದುಡ್ಡಿದ್ದವರು ಇದನ್ನೇ ಮಾಡಲಿಕ್ಕೆ ಶುರು ಮಾಡಿದರೆ, ಎಷ್ಟು ಜನ ಎಲ್ಲ ದುಡ್ಡಿದ್ದವರು, ಕೋಟಿಗಟ್ಟಲೆ ಇದ್ದವನಿಗೆ ನರಕ ತೋರಿಸಿದ್ರು. ಬನ್ನಿ ರಿಪೋರ್ಟ್.
ರೇಣುಕಾಸ್ವಾಮಿ ಮೇಲೆ ಮೃಗದಂತೆ ಎರಗಿದ್ದ ದಾಸ, ಮನ ಬಂದಂತೆ ಥಳಿಸಿ darshan ರೌದ್ರವಾತಾರ. Pavithra ಗೌಡಗೆ ಅಶ್ಲೀಲ ಮೆಸೇಜ್ ಕಳಿಸಿದ್ದನ್ನ ಕಂಡು ಕೆರಳಿ ಕೆಂಡವಾಗಿದ್ದ ದಾಸ ರೇಣುಕಾಸ್ವಾಮಿ ಕೈಕಟ್ಟಿ ಹಾಕಿ ಆತನ ಮುಖಾಮುಖಿ ನೋಡದೆ ಕೈಗೆ ಸಿಕ್ಕ ಸಿಕ್ಕ ವಸ್ತುಗಳಲ್ಲಿ ಥಳಿಸಿದ್ದಾನೆ. ಕಾಲಲ್ಲಿ ಒದ್ದು ಕ್ರೌರ್ಯ ಮೆರೆದಿದ್ದಾನೆ. ಪೊಲೀಸರ ವಿಚಾರಣೆ ವೇಳೆ ಹಲ್ಲೆ ಬಗ್ಗೆ darshan ತಪ್ಪೊಪ್ಪಿಕೊಂಡಿದ್ದಾನೆ. ಒಂದಲ್ಲ ಎರಡಲ್ಲ ಮೂರು ಭಾಗಕ್ಕೆ darshan ಬಲವಾಗಿ ಹೊಡೆದಿದ್ದಾನೆ. ದಾಸನ ರೌದ್ರವಾತಾರ. ರೇಣುಕಾಸ್ವಾಮಿ ಗುಪ್ತಾಂಗಕ್ಕೆ ಒದ್ದಿರುವ darshan ಇದರದ್ದೇ ಫೋಟೋ ಕಳಿಸಿದ್ದಲ್ವಾ ಅಂತ ಥಳಿಸಿದ್ದಾನೆ. ಗುಪ್ತಾಂಗಕ್ಕೆ 2-3 ಬಾರಿ darshan ಒದ್ದಿದ್ದಾನೆ. ಅಷ್ಟೇ ಅಲ್ಲದೆ ಕಾಲಿನಿಂದ ಎದೆಗೆ ಬಲವಾಗಿ ಒದ್ದಿದ್ದಾನೆ. 110 ಕೆಜಿಯ darshan ಒದೆಯುತ್ತಿದ್ದಂತೆ ಪಕ್ಕೆಲುಬು ಪುಡಿ ಪುಡಿಯಾಗಿದೆ. ರೇಣುಕಾಸ್ವಾಮಿ ಎತ್ತಿ ಎತ್ತಿ ಎಸೆದಿದ್ದಂತೆ ಈ ಕಾಟೇರ ಅತ್ತಿಂದ ಇತ್ತ, ಇತ್ತಿಂದ ಅತ್ತ ರೇಣುಕಾನ ಎಸೆದಿದ್ದಾನೆ ಈ ದಾಸ. ಮಿನಿ ಲಾರಿಯಲ್ಲಿದ್ದ ವಸ್ತು ತಲೆಗೆ ಹೊಕ್ಕಿ ಗಂಭೀರ ಗಾಯವಾಗಿದೆ. ರೇಣುಕಾಸ್ವಾಮಿಯನ್ನ ನೋಡುತ್ತಿದ್ದಂತೆ ಮೃಗ.
ಮತ್ತೊಮ್ಮೆ ಈಗ ಒಂದು ವೇಳೆ ವಿಜಯಲಕ್ಷ್ಮಿ ಅವರಿಗೆ ಇಂತಹ ಚಾಟಿಂಗ್ಗಳು ಬಂದು ಇಡೀ ಟೀಮ್ ಅದರ ವಿರುದ್ಧ ನಿಂತಿದ್ರೆ ಅದಕ್ಕೊಂದು ಅರ್ಥ ಆದರೂ ಇರುತ್ತೆ. ಹೆಂಡತಿಗೆ ಚಾಟಿಂಗ್ ಬಂತು, ಈ ಥರ ಕೆಟ್ಟ ಮೆಸೇಜ್ ಕಳಿಸಿದ ಅರ್ಥ ಇರುತ್ತೆ. ಯಾಕಂದರೆ ಮನುಷ್ಯ ಸಂಘಜೀವಿ, ನಾವೊಂದು ಸಿಸ್ಟಮ್ ಮಾಡ್ಕೊಂಡಿದ್ದೀವಿ ಸಮಾಜದಲ್ಲಿ. ಆದರೆ pavithra gowda ಜೊತೆ darshan ಅದೇನು ನೈತಿಕ ಸಂಬಂಧನ? ಅದು ಕೂಡ ಅನೈತಿಕ ಸಂಬಂಧನೇ. ನೈತಿಕ ಸಂಬಂಧ ಅಂದ್ರೇನು? ನೀವು ಮದುವೆ ಆಗಿದ್ದರೆ ಮಾತ್ರ ನೈತಿಕ ಸಂಬಂಧ, ಅದು ಅನೈತಿಕ ಸಂಬಂಧನೇ. ಈ ಥರ ಅನೈತಿಕ ಸಂಬಂಧ ಇದೆ ಅನ್ನೋ ಕಾರಣಕ್ಕಾಗಿಯೇ ರೇಣುಕಾಸ್ವಾಮಿ ಕೂಡ ಚಾಟಿಂಗ್ ಮಾಡಿದ್ದು ಅಲ್ವಾ? ರೇಣುಕಾಸ್ವಾಮಿ ಚಾಟಿಂಗ್ ಮಾಡಿ darshan ಪ್ರೇಯಸಿಗೆ ಅವನ ಕ್ಷೇತ್ರ ದರ್ಶನ ಮಾಡಿಸಿದ್ದು. ಇನ್ನು ನರಪೆತ್ಲ ರೀತಿ ಇದ್ದ ರೇಣುಕಾಸ್ವಾಮಿ ಮೇಲೆ ರಾಕ್ಷಸನಂತಿದ್ದ ಈ ಗ್ಯಾಂಗ್ಗಳು ಯಾವ ರೀತಿ ಕ್ರೌರ್ಯವನ್ನು ಮಾಡ್ತು. ಡೆವಿಲ್ ಕ್ರೌರ್ಯ ಎಂಥವರನ್ನು ಕೂಡ ನಡುಕ ಹುಟ್ಟಿಸುತ್ತೆ. ಒಂದೊಂದು ಹೊಡೆತ ನರಕಲೋಕಕ್ಕೆ ಹೋಗಿ ಬಂದಂತಿತ್ತು. ಮೃಗದಂತೆ ಎರಗಿದ್ದ darshan ಅಟ್ಟಹಾಸದ ಮತ್ತಷ್ಟು ಸುದ್ದಿ, ಯಾವ ರೀತಿ ಎರಗಿದ್ರು ಈತನ ಮೇಲೆ ಅನ್ನೋದನ್ನು. ಇದರ ಜೊತೆಗೆ ಪ್ರತಿಯೊಬ್ಬರು ಹೇಳ್ತಾ ಇರೋದೇನಪ್ಪ ಅಂತಂದರೆ, ಆಯಿತು ಅವನು ಮಾಡಿದ, ಆದರೂ ಸ್ಟಾರ್ ಇದ್ದೀರಿ, ಕರೆಸಿದಿರಿ, ನಾಲ್ಕು ಬಾರಿಸಿದಿರಿ, ಆಮೇಲೆ ಹೊಡೆದು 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 ಹಿಂಗೆಲ್ಲ ಹೊಡೆದು ಸಾಯಿಸೋದಾ ಪ್ರಶ್ನೆ ಬಂದು ಅಲ್ಲಿಗೆ ನಿಂತಿದೆ. ಹಾಗಾಗಿ ಇವರೇ ಮರ್ಡರರ್, ಕೊಲೆಗಾರ. ಹಾಗಾಗಿ ಎಲ್ಲರೂ ನಾಳೆ ದುಡ್ಡಿದ್ದವರು ಇದನ್ನೇ ಮಾಡಲಿಕ್ಕೆ ಶುರು ಮಾಡಿದರೆ, ಎಷ್ಟು ಜನ ಎಲ್ಲ ದುಡ್ಡಿದ್ದವರು, ಕೋಟಿಗಟ್ಟಲೆ ಇದ್ದವನಿಗೆ ನರಕ ತೋರಿಸಿದ್ರು. ಬನ್ನಿ ರಿಪೋರ್ಟ್.
ರೇಣುಕಾಸ್ವಾಮಿ ಮೇಲೆ ಮೃಗದಂತೆ ಎರಗಿದ್ದ ದಾಸ, ಮನ ಬಂದಂತೆ ಥಳಿಸಿ darshan ರೌದ್ರವಾತಾರ. Pavithra ಗೌಡಗೆ ಅಶ್ಲೀಲ ಮೆಸೇಜ್ ಕಳಿಸಿದ್ದನ್ನ ಕಂಡು ಕೆರಳಿ ಕೆಂಡವಾಗಿದ್ದ ದಾಸ ರೇಣುಕಾಸ್ವಾಮಿ ಕೈಕಟ್ಟಿ ಹಾಕಿ ಆತನ ಮುಖಾಮುಖಿ ನೋಡದೆ ಕೈಗೆ ಸಿಕ್ಕ ಸಿಕ್ಕ ವಸ್ತುಗಳಲ್ಲಿ ಥಳಿಸಿದ್ದಾನೆ. ಕಾಲಲ್ಲಿ ಒದ್ದು ಕ್ರೌರ್ಯ ಮೆರೆದಿದ್ದಾನೆ. ಪೊಲೀಸರ ವಿಚಾರಣೆ ವೇಳೆ ಹಲ್ಲೆ ಬಗ್ಗೆ darshan ತಪ್ಪೊಪ್ಪಿಕೊಂಡಿದ್ದಾನೆ. ಒಂದಲ್ಲ ಎರಡಲ್ಲ ಮೂರು ಭಾಗಕ್ಕೆ darshan ಬಲವಾಗಿ ಹೊಡೆದಿದ್ದಾನೆ. ದಾಸನ ರೌದ್ರವಾತಾರ. ರೇಣುಕಾಸ್ವಾಮಿ ಗುಪ್ತಾಂಗಕ್ಕೆ ಒದ್ದಿರುವ darshan ಇದರದ್ದೇ ಫೋಟೋ ಕಳಿಸಿದ್ದಲ್ವಾ ಅಂತ ಥಳಿಸಿದ್ದಾನೆ. ಗುಪ್ತಾಂಗಕ್ಕೆ 2-3 ಬಾರಿ darshan ಒದ್ದಿದ್ದಾನೆ. ಅಷ್ಟೇ ಅಲ್ಲದೆ ಕಾಲಿನಿಂದ ಎದೆಗೆ ಬಲವಾಗಿ ಒದ್ದಿದ್ದಾನೆ. 110 ಕೆಜಿಯ darshan ಒದೆಯುತ್ತಿದ್ದಂತೆ ಪಕ್ಕೆಲುಬು ಪುಡಿ ಪುಡಿಯಾಗಿದೆ. ರೇಣುಕಾಸ್ವಾಮಿ ಎತ್ತಿ ಎತ್ತಿ ಎಸೆದಿದ್ದಂತೆ ಈ ಕಾಟೇರ ಅತ್ತಿಂದ ಇತ್ತ, ಇತ್ತಿಂದ ಅತ್ತ ರೇಣುಕಾನ ಎಸೆದಿದ್ದಾನೆ ಈ ದಾಸ. ಮಿನಿ ಲಾರಿಯಲ್ಲಿದ್ದ ವಸ್ತು ತಲೆಗೆ ಹೊಕ್ಕಿ ಗಂಭೀರ ಗಾಯವಾಗಿದೆ. ರೇಣುಕಾಸ್ವಾಮಿಯನ್ನ ನೋಡುತ್ತಿದ್ದಂತೆ ಮೃಗ.
ಮತ್ತೊಮ್ಮೆ ಈಗ ಒಂದು ವೇಳೆ ವಿಜಯಲಕ್ಷ್ಮಿ ಅವರಿಗೆ ಇಂತಹ ಚಾಟಿಂಗ್ಗಳು ಬಂದು ಇಡೀ ಟೀಮ್ ಅದರ ವಿರುದ್ಧ ನಿಂತಿದ್ರೆ ಅದಕ್ಕೊಂದು ಅರ್ಥ ಆದರೂ ಇರುತ್ತೆ. ಹೆಂಡತಿಗೆ ಚಾಟಿಂಗ್ ಬಂತು, ಈ ಥರ ಕೆಟ್ಟ ಮೆಸೇಜ್ ಕಳಿಸಿದ ಅರ್ಥ ಇರುತ್ತೆ. ಯಾಕಂದರೆ ಮನುಷ್ಯ ಸಂಘಜೀವಿ, ನಾವೊಂದು ಸಿಸ್ಟಮ್ ಮಾಡ್ಕೊಂಡಿದ್ದೀವಿ ಸಮಾಜದಲ್ಲಿ. ಆದರೆ pavithra gowda ಜೊತೆ darshan ಅದೇನು ನೈತಿಕ ಸಂಬಂಧನ? ಅದು ಕೂಡ ಅನೈತಿಕ ಸಂಬಂಧನೇ. ನೈತಿಕ ಸಂಬಂಧ ಅಂದ್ರೇನು? ನೀವು ಮದುವೆ ಆಗಿದ್ದರೆ ಮಾತ್ರ ನೈತಿಕ ಸಂಬಂಧ, ಅದು ಅನೈತಿಕ ಸಂಬಂಧನೇ. ಈ ಥರ ಅನೈತಿಕ ಸಂಬಂಧ ಇದೆ ಅನ್ನೋ ಕಾರಣಕ್ಕಾಗಿಯೇ ರೇಣುಕಾಸ್ವಾಮಿ ಕೂಡ ಚಾಟಿಂಗ್ ಮಾಡಿದ್ದು ಅಲ್ವಾ? ರೇಣುಕಾಸ್ವಾಮಿ ಚಾಟಿಂಗ್ ಮಾಡಿ darshan ಪ್ರೇಯಸಿಗೆ ಅವನ ಕ್ಷೇತ್ರ ದರ್ಶನ ಮಾಡಿಸಿದ್ದು. ಇನ್ನು ನರಪೆತ್ಲ ರೀತಿ ಇದ್ದ ರೇಣುಕಾಸ್ವಾಮಿ ಮೇಲೆ ರಾಕ್ಷಸನಂತಿದ್ದ ಈ ಗ್ಯಾಂಗ್ಗಳು ಯಾವ ರೀತಿ ಕ್ರೌರ್ಯವನ್ನು ಮಾಡ್ತು. ಡೆವಿಲ್ ಕ್ರೌರ್ಯ ಎಂಥವರನ್ನು ಕೂಡ ನಡುಕ ಹುಟ್ಟಿಸುತ್ತೆ. ಒಂದೊಂದು ಹೊಡೆತ ನರಕಲೋಕಕ್ಕೆ ಹೋಗಿ ಬಂದಂತಿತ್ತು. ಮೃಗದಂತೆ ಎರಗಿದ್ದ darshan ಅಟ್ಟಹಾಸದ ಮತ್ತಷ್ಟು ಸುದ್ದಿ, ಯಾವ ರೀತಿ ಎರಗಿದ್ರು ಈತನ ಮೇಲೆ ಅನ್ನೋದನ್ನು. ಇದರ ಜೊತೆಗೆ ಪ್ರತಿಯೊಬ್ಬರು ಹೇಳ್ತಾ ಇರೋದೇನಪ್ಪ ಅಂತಂದರೆ, ಆಯಿತು ಅವನು ಮಾಡಿದ, ಆದರೂ ಸ್ಟಾರ್ ಇದ್ದೀರಿ, ಕರೆಸಿದಿರಿ, ನಾಲ್ಕು ಬಾರಿಸಿದಿರಿ, ಆಮೇಲೆ ಹೊಡೆದು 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 ಹಿಂಗೆಲ್ಲ ಹೊಡೆದು ಸಾಯಿಸೋದಾ ಪ್ರಶ್ನೆ ಬಂದು ಅಲ್ಲಿಗೆ ನಿಂತಿದೆ. ಹಾಗಾಗಿ ಇವರೇ ಮರ್ಡರರ್, ಕೊಲೆಗಾರ. ಹಾಗಾಗಿ ಎಲ್ಲರೂ ನಾಳೆ ದುಡ್ಡಿದ್ದವರು ಇದನ್ನೇ ಮಾಡಲಿಕ್ಕೆ ಶುರು ಮಾಡಿದರೆ, ಎಷ್ಟು ಜನ ಎಲ್ಲ ದುಡ್ಡಿದ್ದವರು, ಕೋಟಿಗಟ್ಟಲೆ ಇದ್ದವನಿಗೆ ನರಕ ತೋರಿಸಿದ್ರು. ಬನ್ನಿ ರಿಪೋರ್ಟ್.
ರೇಣುಕಾಸ್ವಾಮಿ ಮೇಲೆ ಮೃಗದಂತೆ ಎರಗಿದ್ದ ದಾಸ, ಮನ ಬಂದಂತೆ ಥಳಿಸಿ darshan ರೌದ್ರವಾತಾರ. Pavithra ಗೌಡಗೆ ಅಶ್ಲೀಲ ಮೆಸೇಜ್ ಕಳಿಸಿದ್ದನ್ನ ಕಂಡು ಕೆರಳಿ ಕೆಂಡವಾಗಿದ್ದ ದಾಸ ರೇಣುಕಾಸ್ವಾಮಿ ಕೈಕಟ್ಟಿ ಹಾಕಿ ಆತನ ಮುಖಾಮುಖಿ ನೋಡದೆ ಕೈಗೆ ಸಿಕ್ಕ ಸಿಕ್ಕ ವಸ್ತುಗಳಲ್ಲಿ ಥಳಿಸಿದ್ದಾನೆ. ಕಾಲಲ್ಲಿ ಒದ್ದು ಕ್ರೌರ್ಯ ಮೆರೆದಿದ್ದಾನೆ. ಪೊಲೀಸರ ವಿಚಾರಣೆ ವೇಳೆ ಹಲ್ಲೆ ಬಗ್ಗೆ darshan ತಪ್ಪೊಪ್ಪಿಕೊಂಡಿದ್ದಾನೆ. ಒಂದಲ್ಲ ಎರಡಲ್ಲ ಮೂರು ಭಾಗಕ್ಕೆ darshan ಬಲವಾಗಿ ಹೊಡೆದಿದ್ದಾನೆ. ದಾಸನ ರೌದ್ರವಾತಾರ. ರೇಣುಕಾಸ್ವಾಮಿ ಗುಪ್ತಾಂಗಕ್ಕೆ ಒದ್ದಿರುವ darshan ಇದರದ್ದೇ ಫೋಟೋ ಕಳಿಸಿದ್ದಲ್ವಾ ಅಂತ ಥಳಿಸಿದ್ದಾನೆ. ಗುಪ್ತಾಂಗಕ್ಕೆ 2-3 ಬಾರಿ darshan ಒದ್ದಿದ್ದಾನೆ. ಅಷ್ಟೇ ಅಲ್ಲದೆ ಕಾಲಿನಿಂದ ಎದೆಗೆ ಬಲವಾಗಿ ಒದ್ದಿದ್ದಾನೆ. 110 ಕೆಜಿಯ darshan ಒದೆಯುತ್ತಿದ್ದಂತೆ ಪಕ್ಕೆಲುಬು ಪುಡಿ ಪುಡಿಯಾಗಿದೆ. ರೇಣುಕಾಸ್ವಾಮಿ ಎತ್ತಿ ಎತ್ತಿ ಎಸೆದಿದ್ದಂತೆ ಈ ಕಾಟೇರ ಅತ್ತಿಂದ ಇತ್ತ, ಇತ್ತಿಂದ ಅತ್ತ ರೇಣುಕಾನ ಎಸೆದಿದ್ದಾನೆ ಈ ದಾಸ. ಮಿನಿ ಲಾರಿಯಲ್ಲಿದ್ದ ವಸ್ತು ತಲೆಗೆ ಹೊಕ್ಕಿ ಗಂಭೀರ ಗಾಯವಾಗಿದೆ. ರೇಣುಕಾಸ್ವಾಮಿಯನ್ನ ನೋಡುತ್ತಿದ್ದಂತೆ